ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Kavyaliwood ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನೂ ಸಹ ನಮ್ಮ ನಿಮ್ಮ ನೆಚ್ಚಿನ Kavyaliwood channel ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಒತ್ತಿ. ಹೌದು ಸ್ನೇಹಿತರೆ, ಹಾಗಾದರೆ ಬನ್ನಿ ನೋಡೋಣ ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ಭಾಗ್ಯ ತಾಂಡವ್ ಮೇಲೆ ತುಂಬಾನೇ ಕೋಪ ಮಾಡ್ಕೊಂತಾರೆ. ನೋಡಿ, ನೀವು ಈ ತರ ಮಾತನಾಡಿದ ತಕ್ಷಣ ಯಾವುದೇ ಕಾರಣಕ್ಕೂ ನಾನು ನನ್ನ ಮನಸ್ಸನ್ನ ಬದಲಾಯಿಸಲ್ಲ ಅಂತ ಭಾಗ್ಯ ಹೇಳಿದಾಗ, ಯಾಕ್ ಭಾಗ್ಯ ಈ ತರ ಹೇಳ್ತಾ ಇದ್ಯಾ? ನಾನು ಬದಲಾಗಿ ಬಂದು ಕ್ಷಮೆ ಕೇಳ್ತಾ ಇದ್ರು ನೀನ್ ಈ ತರ ಹೇಳ್ಬಿಟ್ರೆ ಹೇಗೆ ಭಾಗ್ಯ? ನೋಡು, ದಯವಿಟ್ಟು ಭಾಗ್ಯ ಈ ತರ ಮಾತನಾಡಬೇಡ, ನನಗೆ ನಿಮ್ಮನ್ನೆಲ್ಲ ಬಿಟ್ಟಿರಕ್ಕಂತೂ ಆಗಲ್ಲ, ನನಗೆ ಯಾರು ಇಲ್ಲ ಈಗ ಅಂತ ತಾಂಡವ್ ಹೇಳಿದಾಗ, ಇಷ್ಟು ದಿನ ಈಗೆಲ್ಲ ನೆನಪಿರಲಿಲ್ವಾ? ನಮ್ಮನ್ನೆಲ್ಲ ಇಷ್ಟು ದಿನ ಬಿಟ್ಟಿದ್ರೆ, ನಾವು ಬೇಡ ಅಂತ ಬಿಟ್ಟು ಹೋದ್ರೆ ಈಗ ನೆನಪಾಗ್ತಿಲ್ವಾ ನಿಮಗೆ ನಾವು ಅಂತ ಭಾಗ್ಯ ಹೇಳ್ತಾರೆ. ಭಾಗ್ಯ, ಹಳೆದನ್ನೆಲ್ಲ ಮರೆತು ಬಿಡೋಣ, ಇನ್ನು ಮುಂದೆ ಆದ್ರೂ ಖುಷಿಯಾಗಿರೋಣ ಭಾಗ್ಯ. ನಮ್ಮ ಮನೆಯವರಿಗೋಸ್ಕರ ಹಾಗೆ ತನ್ವಿ ತನ್ಮೈಗೋಸ್ಕರ ಆದ್ರೂ ನಾನು ನಿಮ್ಮ ಜೀವನದಲ್ಲಿ ವಾಪಸ್ ಬರಬೇಕು ಭಾಗ್ಯ, ಅದಕ್ಕೆ ನೀನು ಕ್ಷಮಿಸಲೇಬೇಕು ಅಂತ ಹೇಳಿದಾಗ, ಯಾರು ಹೇಳಿದ್ದೋ ನೀವು ನನ್ನ ಜೀವನದಲ್ಲಿ ವಾಪಸ್ ಬಂದ್ರೆ ಎಲ್ಲ ಸರಿ ಹೋಗುತ್ತೆ ಅಂತ? ಅಷ್ಟಕ್ಕೂ ನೀವಿಲ್ದೇನೆ ಇಷ್ಟು ದಿನ ನಾನು ಜೀವನ ಮಾಡಿದ್ದೀನಿ, ಹಾಗೇನೆ ನಮ್ಮ ಮನೆಯವರನ್ನ ಸಹ ನೋಡ್ಕೊಂಡಿದ್ದೀನಿ, ತನ್ವಿ ತನ್ಮೈನ ನೋಡ್ಕೊಂಡಿದ್ದೀನಿ ನಾನು ಚೆನ್ನಾಗಿ. ಅಂತದ್ರಲ್ಲಿ ನೀವಿದ್ರೆ ಮಾತ್ರನೇ ನನ್ನ ಜೀವನ ಮತ್ತೆ ನಮ್ಮ ಮನೆಯವರು ಖುಷಿಯಾಗಿರ್ತಾರೆ ಅನ್ನೋದು ಸುಳ್ಳು, ನಾನಂತೂ ನಂಬಲ್ಲ ಅಂತ ಕೋಪ ಮಾಡ್ಕೊಂಡು ಆಗ ಭಾಗ್ಯ ಕೂಗಾಡ್ತಾರೆ. ಆಗ ನೋಡಿ, ಇದರ ಬಗ್ಗೆ ನಾನು ಏನು ಹೇಳ್ಬೇಕು ಗೊತ್ತಾಗ್ತಿಲ್ಲ, ನಾನಿಲ್ಲಿ ಇರ್ಬೇಕೋ ಬೇಡವೋ ಅನ್ನೋದು ಗೊತ್ತಾಗ್ತಿಲ್ಲ, ನೀವು ಮಾತನಾಡಿ ನಾನು ಹೋಗ್ತೀನಿ ಅಂತ ಆದಿ ಹೇಳಿದ ತಕ್ಷಣನೇ, ನಿಂತ್ಕೊಳ್ಳಿ ಆದಿ ಅವರೇ, ಎಲ್ಲಿ ಹೋಗ್ತಾ ಇದ್ದೀರಾ ನೀವು? ಎಲ್ಲಿಗೂ ಕೂಡ ಹೋಗ್ಬೇಡಿ, ಇಲ್ಲೇ ನಿಂತ್ಕೊಳ್ಳಿ, ಏನೇ ಇದ್ರೂ ನಿಮ್ಮ ಎದುರುಗಡೆನೆ ಮಾತನಾಡ್ತೀವಿ ಅಂತ ಭಾಗ್ಯ ಹೇಳಿದ ತಕ್ಷಣನೇ, ಭಾಗ್ಯ ದಯವಿಟ್ಟು ಅರ್ಥ ಮಾಡ್ಕೋ ಭಾಗ್ಯ, ನಾನು ಹೇಳೋದು ನಿನಗೆ ಅರ್ಥ ಆಗ್ತಿಲ್ಲ ನೋಡು, ನಾವು ಖುಷಿಯಾಗಿರೋಣ, ಇನ್ನು ಮುಂದೆ ಎಲ್ಲ ಚೆನ್ನಾಗಿರುತ್ತೆ, ಅದಕ್ಕೆ ನೀನು ನನ್ನ ಒಂದೇ ಒಂದು ಸಲ ಕ್ಷಮಿಸು ಅಂತ ತಾಂಡವ್ ಹೇಳಿದ ತಕ್ಷಣನೇ, ಅದು ಯಾವ ಮುಖ ಇಟ್ಕೊಂಡು ನನ್ನ ಹತ್ರ ಬಂದು ಕ್ಷಮೆ ಕೇಳ್ತಾ ಇದ್ದೀರಾ? ಇಷ್ಟೆಲ್ಲ ಮೋಸ ಮಾಡಿ ಅನ್ಯಾಯ ಮಾಡಿ ಈಗ ಬಂದು ನನ್ನನ್ನ ಕ್ಷಮಿಸಿ ಬಿಡಿ ಅಂದಿದ ತಕ್ಷಣ ಅದು ಹೇಗೆ ತಾನೇ ಕ್ಷಮಿಸಕ್ಕಾಗುತ್ತೆ? ನೀವು ಮಾಡಿರುವಂತ ಮೋಸ ಅನ್ಯಾಯ ಎಲ್ಲ ಕೂಡ ನನಗೆ ಇನ್ನೂ ಹಾಗೆ ನೆನಪಿದೆ, ಅದನ್ನೆಲ್ಲ ಮರೆತು ಹೇಗೆ ಕ್ಷಮಿಸಲೇ ನಾನು ಅಂತ ಭಾಗ್ಯ ಹೇಳ್ತಾರೆ. ಆಗ ಹೌದು ಭಾಗ್ಯ, ನಾನು ಮಾಡಿರೋ ತಪ್ಪನ್ನ ಕ್ಷಮಿಸಕ್ಕೆ ಆಗಲ್ಲ, ಆದ್ರೆ ಏನ್ ಮಾಡೋದು, ನಾನು ಮೋಸ ಹೋಗಿದ್ದೀನಿ, ಆ ಶ್ರೇಷ್ಠನ ನಂಬಿ ನಿಜವಾಗ್ಲೂ ದೊಡ್ಡ ಮೋಸ ಹೋಗ್ಬಿಟ್ಟೆ ನಾನು. ಆ ಶ್ರೇಷ್ಠ ಏನ್ ಇಂಥವರು ಅಂತ ತಿಳ್ಕೊಳ್ಳೋದೆ ತಪ್ಪು ಮಾಡ್ಬಿಟ್ಟೆ, ನಿಮ್ಮನ್ನೆಲ್ಲ ಬಿಟ್ಟು ಬಂದು ಅಂತ ಬೇಜಾರು ಮಾಡಿಕೊಂಡು ತಾಂಡವ್ ಹೇಳ್ತಾ ಇರ್ತಾರೆ. ತಪ್ಪು ಏನು ಅಂತ ಗೊತ್ತಾದ ಮೇಲೆ ಆ ಶ್ರೇಷ್ಠನ ಬಣ್ಣ ಗೊತ್ತಾಗಿದೆ ತಕ್ಷಣ ನೀವು ಇಲ್ಲಿಯವರೆಗೂ ಬಂದಿದ್ದೀರಲ್ಲ, ಇಲ್ಲ ಅಂತ ಅಂದಿದ್ರೆ ಖಂಡಿತವಾಗ್ಲೂ ಇಲ್ಲಿಯವರೆಗೂ ಬರ್ತಾ ಇರ್ಲಿಲ್ಲ. ನೀವು ಬೀದಿಗೆ ಬಿದ್ದಿದ್ದೀರಾ, ನೀವು ಬೀದಿಗೆ ಬಂದಿದ್ದೀರಾ, ಮೋಸ ಆಗಿದೆ ಅಂತ ಮಾತ್ರ ಒಂದೇ ಕಾರಣಕ್ಕೆ ವಾಪಸ್ ನಮ್ಮನ್ನ ಹುಡುಕಿಕೊಂಡು ಇಲ್ಲಿಯವರೆಗೂ ಬಂದಿದ್ದೀರಲ್ಲ. ನಮ್ಮನ್ನೆಲ್ಲ ಮನೆಯಿಂದ ಹೊರಗೆ ಹಾಕಬೇಕಾದ್ರೆ ಇದರ ಬಗ್ಗೆ ಯೋಚನೆ ಮಾಡಿದ್ರ ನೀವು? ನಾವೆಲ್ಲರೂ ಬೀದಿ ಪಾಲಾದ್ವಲ್ಲ, ಅವಾಗ ನೀವೇನಾದ್ರೂ ನಮ್ಮ ಬಗ್ಗೆ ಯೋಚನೆ ಮಾಡಿದ್ರ? ಆದ್ರೆ ನೀವು ಮಾತ್ರ ಬೇರೆ ಎಲ್ಲೂ ಹೋಗೋಕೆ ಜಾಗ ಇಲ್ಲ, ಇರೋಕ್ಕೂ ಜಾಗ ಇಲ್ಲ ಅಂದಿದ ತಕ್ಷಣ ವಾಪಸ್ ಇಲ್ಲಿಗೆ ಬರ್ತಿದ್ದೀರಲ್ಲ, ಅದು ಹೇಗಾದ್ರೂ ನಿಮಗೆ ಈ ತರ ಯೋಚನೆ ಮಾಡೋಕೆ ಮನಸ್ಸು ಬರುತ್ತೆ ಅಂತ ಭಾಗ್ಯ ಹೇಳ್ತಾರೆ. ಆಗ ಇಲ್ಲ ಭಾಗ್ಯ, ನಿಜವಾಗ್ಲೂ ಬದಲಾಗೇ ಬಂದಿರೋದು, ಮನೆ ಇಲ್ಲ ಅಥವಾ ಇರೋಕೆ ಜಾಗ ಇಲ್ಲ ಅಂತ ಬಂದಿಲ್ಲ ಭಾಗ್ಯ ಅಂತ ತಾಂಡವ್ ಹೇಳ್ತಾರೆ. ನೀವೇನೇ ಹೇಳಿದ್ರು ನಿಮ್ಮನ್ನ ಮಾತ್ರ ನಾನು ನಂಬಲ್ಲ. ಅಷ್ಟಕ್ಕೂ ನಿಮ್ಮನ್ನ ನಾನು ಯಾಕೆ ಒಪ್ಕೋಬೇಕು? ನಾನು ಅಷ್ಟೆಲ್ಲ ಕೈ ಮುಗಿದು ಕೇಳ್ಕೊಂಡೆ, ನೀವು ಸರಿ ಹೋಗ್ತೀರಾ ಅಂತ ಕೇಳ್ಕೊಂಡೆ, ಆದ್ರೆ ನೀವು ಸರಿ ಹೋಗ್ಲಿಲ್ಲ, ಹಾಗೇನೆ ನಮ್ಮನ್ನೆಲ್ಲ ಬಿಟ್ಟು ಮೋಸ ಮಾಡಿ ಹೋದ್ರಿ. ಈಗ ನಾನು ನಿಮ್ಮನ್ನ ಅದ್ ಹೇಗೆ ತಾನೇ ಒಪ್ಪಿಕೊಳ್ಳಲಿ? ಸಾಧ್ಯನೇ ಇಲ್ಲ. ನನ್ನ ಮನೆಯವರಿಗೆ ನನಗೆ ಆಗಿರೋ ಮೋಸನ ನಾನಂತೂ ಕ್ಷಮಿಸೋದಿಲ್ಲ ಅಂತ ಕೋಪ ಮಾಡಿಕೊಂಡು ಭಾಗ್ಯ ಹೇಳ್ತಾರೆ. ಅಷ್ಟರಲ್ಲಿ ಕುಸುಮ ಮತ್ತೆ ಆದಿ ತಂದೆ ಎಲ್ಲರೂ ಕೂಡ ಬರ್ತಾರೆ. ಸರಿಯಾಗಿ ಹೇಳಿದೆ ಭಾಗ್ಯ, ನೀನು ಸರಿಯಾಗಿರೋ ನಿರ್ಧಾರನೇ ತಗೊಂಡಿದ್ಯಾ ಅಂತ ಕುಸುಮ ಹೇಳಿದಾಗ, ಅಮ್ಮ ಏನಮ್ಮ ಮಾತನಾಡ್ತಿದ್ಯಾ, ನೀನಾದ್ರೂ ಭಾಗ್ಯನ ಹತ್ರ ಮಾತನಾಡಿ ಸರಿಯಾಗಿರೋ ನಿರ್ಧಾರ ತಗೋ ಅಂತ ಹೇಳೋದು ಬಿಟ್ಟು ನೀನೇ ಈ ತರ ಹೇಳಿದ್ರೆ ಹೇಗಮ್ಮ? ನಾನು ನಿನ್ನ ಮಗ ತಾಂಡವಮ್ಮ, ವಾಪಸ್ ಬಂದಿದ್ದೀನಿ, ನನ್ನ ಮೇಲೆ ಎಷ್ಟೆಲ್ಲ ಪ್ರೀತಿ ಇಟ್ಕೊಂಡಿದ್ದೆ ನೀನು, ಅದೆಲ್ಲ ಮರೆತೋಯ್ದ ಅಮ್ಮ ಅಂತ ತಾಂಡವ್ ಹೇಳಿದಾಗ, ಸಾಕು ನಿಲ್ಸು, ನೀನು ನಾಟಕ ಮಾಡಿದ್ರೆ ನಾನಂತೂ ನಂಬೋದಿಲ್ಲ, ಇಷ್ಟೆಲ್ಲ ಮಾತನಾಡ್ತಿದ್ಯಲ್ಲ, ಈ ತಾಯಿ ಪ್ರೀತಿ ಮತ್ತೆ ತಾಯಿ ಮೇಲೆ ಇರುವಂತ ಗೌರವ ಇವಾಗ ನೆನಪಾಗ್ತಿದ್ಯಾ? ಇದೆಲ್ಲ ಮನೆಯಿಂದ ಹೊರಗೆ ಕಳಿಸಬೇಕಾದ್ರೆ ನೆನಪಾಗಲಿಲ್ವಾ? ಇಷ್ಟು ದಿನದಿಂದ ನೆನಪಾಗದೇ ಇರೋ ಪ್ರೀತಿ ಕಾಳಜಿ ಎಲ್ಲ ಕೂಡ ಈಗ ನೆನಪಾಗ್ಬಿಡ್ತಾ ಅಂತ ಕೋಪ ಮಾಡ್ಕೊಂಡು ಕುಸುಮ ಅವರು ಹೇಳ್ತಾರೆ. ಅಯ್ಯೋ ಅಮ್ಮ, ನನಗೆ ಹೇಗೆ ಅರ್ಥ ಮಾಡಿಸಲಿ ನಿಮಗೆಲ್ಲ ಅಂತ ತಾಂಡವ್ ಹೇಳಿದಾಗ, ಹೇಗಾದ್ರೂ ಮಾಡಿ ಅಳಿಯಂದ್ರು ಮತ್ತೆ ಭಾಗ್ಯನ ಒಂದು ಮಾಡಲೇಬೇಕು, ಅವರಾಗವರೇ ವಾಪಸ್ ಬಂದಿದ್ದಾರೆ, ಇದೇ ಒಳ್ಳೆ ಅವಕಾಶನ ನಮಗೆ ಅಂತ ಸುನಂದ ಅಂದುಕೊಂಡು, ಇಲ್ಲ ಅಂತಂದ್ರೆ ಈ ಆದಿ ಭಾಗ್ಯನ ಜೀವನದಲ್ಲಿ ಬಂದ್ಬಿಡ್ತಾರೆ, ಅದಂತೂ ನನಗೆ ಸ್ವಲ್ಪನೂ ಕೂಡ ಇಷ್ಟ ಇಲ್ಲ. ಅಳಿಯಂದ್ರು ಮತ್ತೆ ಭಾಗ್ಯ ಒಂದು ಆಗಲೇಬೇಕು, ಆ ತರ ಏನಾದ್ರೂ ಮಾಡ್ಲೇಬೇಕು ನಾನೀಗ ಅಂತ ಅನ್ಕೊಂಡು, ಅಳಿಯಂದ್ರೆ ನೀವೇನು ಯೋಚನೆ ಮಾಡ್ಬೇಡಿ, ಹಾಗೆ ನಿಮ್ಮನ್ನ ಕ್ಷಮಿಸೇ ಕ್ಷಮಿಸ್ತಾಳೆ ಅಂತ ಹೇಳಿದ ತಕ್ಷಣನೇ, ಏನ್ ಮಾತನಾಡ್ತಿದ್ದೀರಾ ಅಮ್ಮ, ಅಲ್ಲ ನಾನು ಹೇಗೆ ಕ್ಷಮಿಸಲಿ, ಇಲ್ಲ ಯಾವುದೇ ಕಾರಣಕ್ಕೂ ಯಾರೇ ಏನೇ ಹೇಳಿದ್ರು ಕೂಡ ನಾನು ಕ್ಷಮಿಸಲ್ಲ ಅಂತ ಭಾಗ್ಯ ಹೇಳ್ತಾರೆ. ಭಾಗ್ಯ, ಅಳಿಯಂದ್ರು ವಾಪಸ್ ಬಂದಿದ್ದಾರೆ, ಇದು ನಿಜವಾಗಲೂ ನಮ್ಮ ಅದೃಷ್ಟ. ಎಲ್ಲರೂ ಏನೇನೋ ಬಾಯಿಗೆ ಬಂದಂಗೆ ಮಾತನಾಡ್ತಿದ್ರು, ಅದೆಲ್ಲವನ್ನು ಈಗ ಸರಿ ಮಾಡುವಂತ ಸಮಯ. ಅಳಿಯಂದ್ರು ವಾಪಸ್ ಬಂದ್ರೆ ಎಲ್ಲ ಸರಿ ಹೋಗ್ಬಿಡುತ್ತೆ, ಹಾಗೆ ನಾವೆಲ್ಲರೂ ಖುಷಿಯಾಗಿರಬಹುದು. ಇಷ್ಟು ದಿನ ನಮ್ಮ ಬಗ್ಗೆ ಮಾತನಾಡಿದವರೆಲ್ಲರೂ ಕೂಡ ಸುಮ್ನೆ ಆಗ್ತಾರೆ ಅಂತ ಆಗ ಸುನಂದ ಹೇಳಿದಾಗ, ಹಾಗಂತ ಈಗ ನಮ್ಮನ್ನ ಬಿಟ್ಟು ಹೋಗಿರುವಂತವರನ್ನ ನಾವು ಕ್ಷಮಿಸಿ ಒಪ್ಕೋಬೇಕಾ ಅಂತ ಭಾಗ್ಯ ಮತ್ತೆ ಕುಸುಮ ಹೇಳ್ತಾರೆ. ಬೀಗ್ತಿ ಅಮ್ಮ, ನೀವ್ ಏನು ಮಾತನಾಡಬೇಡಿ, ದಯವಿಟ್ಟು ಸುಮ್ನೆ ಇರಿ. ಭಾಗ್ಯ ಏನು ನಿರ್ಧಾರ ಮಾಡ್ತಾಳೋ ಅವಳೇ ಮಾಡ್ಲಿ ಅಂತ ಸುನಂದ ಹೇಳಿ, ದಯವಿಟ್ಟು ಭಾಗ್ಯ ಅಳಿಯಂದ್ರನು ಒಪ್ಕೋ, ತನ್ವಿ ತನ್ಮೈಗೋಸ್ಕರನಾದ್ರೂ ಒಪ್ಕೋ ಅಂತ ಹೇಳಿ, ತನ್ವಿಗೆ ಅವರ ತಂದೆ ಅಂದ್ರೆ ಎಷ್ಟು ಇಷ್ಟ ನಿನಗೆ ಗೊತ್ತಲ್ವಾ ಅಂತ ಸುನಂದ ಹೇಳಿದ ತಕ್ಷಣನೇ ಇದನ್ನ ಕೇಳಿಸಿಕೊಂಡ ಆ ಭಾಗ್ಯಗೆ ತುಂಬಾನೇ ಬೇಜಾರಾಗುತ್ತೆ. ಆಗ ಆದಿ ಕಡೆ ನೋಡ್ತಾ ಬೇಜಾರು ಮಾಡ್ಕೊಂತಾರೆ. ನಾನು ಪ್ರೀತಿನ ಒಪ್ಕೋಬೇಕು ಅಂತ ಅನ್ಕೊಂಡಿದ್ದೆ, ಆದ್ರೆ ಇಲ್ಲಿ ಬೇರೆ ಏನೇನೋ ನಡೀತಾ ಇದೆ, ನನ್ನ ಜೀವನದಲ್ಲಿ ಏನೇನೋ ಆಗ್ತಾ ಇದೆ, ಏನು ಅಂತ ಅರ್ಥನೇ ಆಗ್ತಾ ಇಲ್ಲ ನನಗೆ. ಎಲ್ಲ ಸರಿ ಹೋಗ್ಬೇಕು, ಖುಷಿಯಾಗಿರಬೇಕು ಅಂತ ಅನ್ಕೊಂಡಿದ್ದೆ, ಆದ್ರೆ ಈ ತರ ನನ್ನ ಜೀವನದಲ್ಲಿ ಮತ್ತೆ ಹೊಸದಾಗಿ ಸಮಸ್ಯೆ ಶುರುವಾಗುತ್ತೆ ಅಂತ ಅನ್ಕೊಂಡೇ ಇರ್ಲಿಲ್ಲ. ಇವರು ವಾಪಸ್ ಬರ್ತಾರೆ ಅಂತ ನನ್ನ ಕನಸಲ್ಲೂ ಸಹ ಅನ್ಕೊಂಡಿರ್ಲಿಲ್ಲ ಅಂತ ಭಾಗ್ಯ ಯೋಚನೆ ಮಾಡ್ತಿರ್ತಾರೆ. ಇಲ್ಲ ಭಾಗ್ಯ, ಯಾರ್ ಏನೇ ಹೇಳಿದ್ರು ನೀನಂತೂ ಇದಕ್ಕೆಲ್ಲ ಒಪ್ಕೋಬೇಡ ಭಾಗ್ಯ, ಇವರನ್ನ ಅಂತೂ ನೀನು ಕ್ಷಮಿಸಬೇಡ ಅಂತ ಸುನಂದ ಹೇಳ್ತಾರೆ. ಆಗ ಆದಿ, ನೀವಾದ್ರೂ ಮಾತನಾಡಿ ಏನಾದ್ರೂ ಹೇಳಿ ಅಂತ ತಾಂಡವ್ ಹೇಳಿದಾಗ, ಇದು ನಿಮ್ಮ ಮನೆ ವಿಷಯ, ನಿಮ್ಮ ಕುಟುಂಬದ ವಿಷಯ, ಇದರಲ್ಲಿ ನಾನೇನಂತ ಹೇಳೋದು, ಏನಂತ ಮಾತನಾಡೋದು, ನಿಮ್ಮ ಮನೆಯವರ ವಿಷಯದಲ್ಲಿ ನಾನು ಬಂದು ಮಾತನಾಡಿದ್ರೆ ನಿಜವಾಗ್ಲೂ ಚೆನ್ನಾಗಿರಲ್ಲ, ಅದಕ್ಕೆ ದಯವಿಟ್ಟು ಇದಕ್ಕೂ ನನಗೂ ಯಾವ ಸಂಬಂಧನೂ ಇಲ್ಲ ಅಂತ ಆದಿ ಹೇಳ್ತಾರೆ. ಆಗ ತುಂಬಾ ಬೇಜಾರು ಮಾಡ್ಕೊಂಡು ಭಾಗ್ಯ, ಎಲ್ಲರನ್ನು ಚೆನ್ನಾಗಿ ನೋಡ್ಕೊಂತೀನಿ, ಇನ್ಯಾವುದೇ ಕಾರಣಕ್ಕೂ ನಿಮ್ಮ ಯಾರನ್ನೂ ಬಿಟ್ಟು ಹೋಗಲ್ಲ ಭಾಗ್ಯ, ಒಂದೇ ಒಂದು ಸಲಿ ನನ್ನನ್ನ ಕ್ಷಮಿಸು ನೋಡು ಭಾಗ್ಯ, ನಾನು ಹೇಗೆ ಇರ್ತೀನಿ ಅಂತ ನಿನಗೆ ಗೊತ್ತಾಗುತ್ತೆ. ಅಕಸ್ಮಾತ್ ಏನಾದ್ರೂ ನಾನು ಮತ್ತೆ ನಾಟಕ ಮಾಡ್ತಾ ಇದ್ದೀನಿ, ಮೋಸ ಮಾಡ್ತಾ ಇದ್ದೀನಿ ಅನ್ಸಿದ್ರೆ ನೀನೇ ನನ್ನ ಮನೆಯಿಂದ ಹೊರಗೆ ಕಳಿಸಿಬಿಡು ಭಾಗ್ಯ ಅಂತ ಆಗ ತಾಂಡವ್ ಹೇಳ್ತಾರೆ. ಇಷ್ಟೆಲ್ಲ ಮಾಡ್ತಿರೋದು ನೀನು ಮನೆಗೋಸ್ಕರ ಅಂತ ಅನ್ಸುತ್ತೆ ಅಲ್ವಾ, ನಾನೇ ಬೇಕಾದ್ರೆ ನಿನಗೆ ಮನೆ ಕೊಡ್ತೀನಿ ನೋಡು, ನಾನೇ ನಿನಗೆ ಆ ಪತ್ರಗಳನ್ನೆಲ್ಲ ಕೊಡ್ತೀನಿ, ಇಲ್ಲಿಂದ ತಗೊಂಡ್ ಹೋಗು, ಅದನ್ನ ಮಾರಿ ಖುಷಿಯಾಗಿರೋ ಪರವಾಗಿಲ್ಲ, ನಾನು ಕೇಳೋದು ಇಲ್ಲ ಅಂತ ಕುಸುಮ ಹೇಳಿದಾಗ, ಇಲ್ಲ ಅಮ್ಮ, ನನಗೆ ಯಾವ ಮನೇನು ಬೇಡ, ದುಡ್ಡು ಬೇಡ, ಏನು ಬೇಡ, ನನಗೆ ಭಾಗ್ಯ ಬೇಕು, ತನ್ವಿ ಬೇಕು, ತನ್ಮಯ್ ಬೇಕು, ನೀವೆಲ್ಲರೂ ಬೇಕು ಅಂತ ತಾಂಡವ್ ಹೇಳ್ತಾರೆ. ಆಗ ತುಂಬಾ ಬೇಜಾರಾಗುತ್ತೆ ಭಾಗ್ಯಂಗೆ. ಆಗ ಸರಿ ಆಯ್ತು, ತಪ್ಪು ಮಾಡಿದವರಿಗೆ ಒಂದು ಅವಕಾಶ ಕೊಡ್ಬೇಕಂತೆ, ಈಗಾಗಲೇ ನಿಮಗೆ ತುಂಬಾ ಅವಕಾಶಗಳನ್ನ ಕೊಟ್ಟಿದ್ದೀನಿ, ಇದು ಕೊನೆ ಅವಕಾಶ, ನೀವು ಹೇಗಿರ್ತೀರೋ ಅನ್ನೋದನ್ನ ನೋಡ್ಕೊಂಡೆ ನಾನು ನಿಮ್ಮನ್ನ ಕ್ಷಮಿಸಬೇಕಾ ಬೇಡ್ವಾ ಅಂತ ನಿರ್ಧಾರ ಮಾಡ್ತೀನಿ, ನಿಮಗೆ ಒಂದು ವಾರ ಸಮಯ ಕೊಡ್ತೀನಿ, ಅಷ್ಟರಲ್ಲಿ ನೀವು ನಿಜವಾಗ್ಲೂ ಬದಲಾಗಿದ್ದೀರಾ, ಹಾಗೆ ನಮ್ಮನ್ನೆಲ್ಲರನ್ನೂ ಖುಷಿಯಾಗಿ ನೋಡ್ಕೊಂತೀರಾ ಅಂತ ಅನ್ಸಿದ್ರೆ ನಾನು ಖಂಡಿತವಾಗ್ಲೂ ನಿಮ್ಮನ್ನ ಕ್ಷಮಿಸ್ತೀನಿ. ಅಲ್ಲಿಯವರೆಗೂ ದಯವಿಟ್ಟು ನನ್ನ ಹತ್ರ ಯಾರು ಏನು ಹೇಳಬೇಡಿ, ಎಲ್ಲದನ್ನು ನೋಡ್ಬಿಟ್ಟು ಕ್ಷಮಿಸಬೇಕಾ ಬೇಡ್ವಾ ಅನ್ನೋದನ್ನ ನಿರ್ಧಾರ ಮಾಡ್ತೀನಿ. ಅಕಸ್ಮಾತ್ ಏನಾದ್ರೂ ಒಂದು ವಾರದಲ್ಲಿ ನನಗೆ ನೀವು ನಾಟಕ ಮಾಡ್ತಿದ್ದೀರಾ ಅಂತ ಅನ್ಸಿದ್ರೆ ನೀವು ವಾಪಸ್ ಎಲ್ಲಿಗಾದ್ರೂ ಹೋಗ್ಬಹುದು, ನಾನಂತೂ ನಿಮ್ಮನ್ನ ಕ್ಷಮಿಸಲ್ಲ ಅಂತ ಭಾಗ್ಯ ಹೇಳಿದಾಗ, ಭಾಗ್ಯ ಒಂದು ವಾರ ನನಗೆ ಸಮಯ ಕೊಟ್ಟಿದ್ದೀಯಲ್ಲ ಅಷ್ಟೇ ಸಾಕು ಭಾಗ್ಯ, ನಾನೆಲ್ಲೂ ನೀನು ನನ್ನ ಕ್ಷಮಿಸದೇ ಇಲ್ಲ, ಅವಕಾಶ ಕೊಡಲ್ಲ ಅಂತ ಅನ್ಕೊಂಡಿದ್ದೆ.
ಆದ್ರೆ ನೀನು ನನಗೆ ಇಷ್ಟೆಲ್ಲ ಅವಕಾಶ ಕೊಟ್ಟಿರೋದು ನನಗೆ ತುಂಬಾ ಖುಷಿ ಆಗ್ತಿದೆ. ನೀನು ನನ್ನ ಕ್ಷಮಿಸೇ ಕ್ಷಮಿಸ್ತೀಯಾ, ನಾನು ಎಲ್ಲರನ್ನೂ ಖುಷಿಯಾಗಿ ನೋಡ್ಕೊಂತೀನಿ. ಒಂದು ವಾರ ಆದ ಮೇಲೆ ನೀನು ನನ್ನ ಒಪ್ಕೊಂಡೇ ಒಪ್ಕೊಂತೀಯಾ ಭಾಗ್ಯ ಅಂತ ತಾಂಡವ್ ಹೇಳಿದಾಗ ನೋಡೋಣ ಏನಾಗುತ್ತೆ ಅಂತ. ಅಲ್ಲಿಯವರೆಗೂ ಯಾರ ಹತ್ರನೂ ನಾನು ಏನು ಮಾತನಾಡಲ್ಲ, ಹಾಗೆ ಏನು ನಿರ್ಧಾರ ಮಾಡ್ಬೇಕು ಅನ್ನೋದನ್ನ ಯಾರು ನನ್ನ ಹತ್ರ ಏನು ಹೇಳ್ಬೇಡಿ, ನಾನು ನಿರ್ಧಾರ ಮಾಡ್ತೀನಿ ಅಂತ ಭಾಗ್ಯ ಹೇಳ್ತಾರೆ. ಆಗ ತುಂಬಾ ಖುಷಿ ಆಗುತ್ತೆ ತಾಂಡವ್ಗೆ. ಅಳಿ ಅಂದ್ರೆ ನೀವೇನು ಯೋಚನೆ ಮಾಡ್ಬೇಡಿ, ನಿಮ್ಮ ಜೊತೆ ನಾನಿದ್ದೀನಿ, ನಾನು ನಿಮಗೆ ಸಹಾಯ ಮಾಡ್ತೀನಿ, ಭಾಗ್ಯ ನಿಮ್ಮನ್ನ ಒಪ್ಕೊಳ್ಳೋ ತರ ಮಾಡ್ತೀನಿ ಅಂತ ಸುನಂದ ಹೇಳ್ತಾರೆ. ಇದನ್ನೆಲ್ಲ ನೋಡಿ ಆದಿ ತುಂಬಾನೇ ಬೇಜಾರ್ ಮಾಡ್ಕೊಂಡು ಕಣ್ಣೀರು ಹಾಕ್ತಾರೆ. ನನ್ನ ಜೀವನದಲ್ಲಿ ಎಲ್ಲ ಮುಗಿದು, ಇನ್ಯಾವುದೇ ಕಾರಣಕ್ಕೂ ನಾನು ಮತ್ತೆ ಭಾಗ್ಯ ಒಂದಾಗಲ್ಲ ಅಂತ ಆದಿ ಅನ್ಕೊಂತಾ ಇರ್ತಾರೆ. ಅಷ್ಟರಲ್ಲಿ ಕುಸುಮ ಹೋಗಿ, ಆದಿ ಏನು ಯೋಚನೆ ಮಾಡ್ಬೇಡ, ನಾನಿದ್ದೀನಲ್ಲ, ನಾನು ನಿನ್ನ ಜೊತೆಗೆ ಇರ್ತೀನಿ, ಯಾವುದೇ ಕಾರಣಕ್ಕೂ ನಿನ್ನನ್ನ ಸೋಲೋಕೆ ಬಿಡೋದಿಲ್ಲ. ಭಾಗ್ಯ ನಿನ್ನ ಒಪ್ಕೋಬೇಕು ಅಂತಾನೆ ಬಂದಿದ್ದು, ಇನ್ನ ಮತ್ತೆ ಭಾಗ್ಯನ ಒಂದು ಮಾಡೇ ಮಾಡ್ತೀನಿ, ನಿನ್ನ ಮತ್ತೆ ಭಾಗ್ಯನ ಆದಿ ಹತ್ರ ಕುಸುಮ ಹೇಳ್ತಾ ತಾಂಡವ್ನನ್ನ ಕ್ಷಮಿಸಿ ಒಂದು ವಾರ ಸಮಯ ಕೊಡ್ತಾರೆ ಭಾಗ್ಯ, ಒಪ್ಕೋಬೇಕಾ ಬೇಡ್ವಾ ಅಂತ ನಿರ್ಧಾರ ಮಾಡ್ತೀನಿ ಅಂತ ಹೇಳ್ತಾರೆ ಭಾಗ್ಯ. ಹೌದು ಸ್ನೇಹಿತರೆ, ಹೀಗೆ ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನಡೆದಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ರೀತಿಯ ಪ್ರತಿಯೊಂದು ಸೀರಿಯಲ್ನ ಟಿವಿಗೂ ಮುಂಚೆ ನೋಡಲು ನಮ್ಮ ನಿಮ್ಮ ನೆಚ್ಚಿನ Kavyaliwood ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಒತ್ತಿ. ಧನ್ಯವಾದಗಳು.